ಇವಾಗ ಕಾಂಗ್ರೆಸ್ನ ನೀತಿ ಹೇಗಿದೆ ಅಂತಂದರೆ ಕೈಯಲ್ಲಿ ಶರಣು ಕಂಕಳಲ್ಲಿ ದೊಣ್ಣೆ ಅನ್ನೋ ಗಾದೆ ಅಂತಿದೆ. ಆದ್ದರಿಂದ ಇದನ್ನು ನಾವು ಕೊನೆಯ ಹಂತದವರೆಗೂ ಹೋರಾಟ ಮಾಡ್ತೀವಿ. ಹೇಳಿ ಅವರಿಗೆ, ಮುಖ್ಯಮಂತ್ರಿಗಳಿಗೆ ಹೇಳಿ, ಅವರ ನಾಯಕರು ನೀವು ಇಟ್ಕೊಂಡಿದ್ದೀರಲ್ಲ, ನೀವು ಅವರಿಗೆ ಬಿಸ್ಕೆಟ್ ಹಾಕಿ ಇಟ್ಕೊಂಡಿದ್ದೀರಲ್ಲ, ಅವ್ರಿಗೆ ಹೇಳಿ ಕೇಳಿ ಈ ಮಾತನ್ನು. ನೋಡ್ತಾ ಇದ್ದೀರಲ್ಲ ಪ್ರತಿಭಟನೆ, ಯಾರು ಸೌಮ್ಯವಾದಿಗಳೋ ಅವರ ಮೇಲೆ ಲಾಠಿ ಪ್ರಹಾರ, ಯಾರು ರೈತರು ಅವರ ಮೇಲೆ ಲಾಠಿ ಪ್ರಹಾರ, ಯಾರು ಉಗ್ರವಾದಿಗಳು ಅವರನ್ನು ಪ್ರೀತಿ ಮಾಡೋ ಸರ್ಕಾರ ಇದು. ಆ ಕಾರಣದಿಂದ ಇವತ್ತು ಏನು ವೀರಶೈವ ಲಿಂಗಾಯತರ ಮೇಲೆ ನಿನ್ನೆ ಲಾಠಿ ಪ್ರಹಾರ ಆಗಿದೆ. ಅವರೆಲ್ಲ ಗಾಯಾಳುಗಳು ಆಸ್ಪತ್ರೆಯಲ್ಲಿದ್ದರೆ ಅವ್ರು ನೋಡಬೇಕು ಅಂತ ಹೊರಟಿದ್ವಿ. ಅಷ್ಟೊತ್ತಿಗೆ ರಾತ್ರೋರಾತ್ರಿ ಅವ್ರನ್ನ ಎತ್ಕೊಂಡು ಹೊರಟೋಗಿದ್ದಾರೆ. ಎಲ್ಲಿಗೆ ಹೋಗಿದ್ದಾರೆ? ಬೇರೆ ಬೇರೆ ಹಾಸ್ಪಿಟ್ಲ್ಗಳಲ್ಲಿ ಸೇರಿಸಿದ್ದೀವಿ ಅಂತ ಹೇಳ್ತಾರೆ. ಅಂದರೆ ಸರ್ಕಾರಿ ಹಾಸ್ಪಿಟ್ಲಲ್ಲಿ ನಿಮ್ಮಲ್ಲಿ ಏನು ಔಷಧಿಗಳಿಲ್ವಾ, ಅಥವಾ ನೋಡ್ಕೊಳ್ಳಿಕ್ಕೆ ನಿಮಗೆ ಸಾಧ್ಯ ಇಲ್ವಾ? ಏನು ಮಾಡಿದಾರೋ ಗೊತ್ತಿಲ್ಲ. ಈ ಸರ್ಕಾರ ಇವತ್ತು ಲಿಂಗಾಯತರನ್ನು ಒಡೆಯುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಮೊದಲಿಂದಲೂ ಹೀಗೆ ಮಾಡ್ಕೊಂಡು ಬಂದಿದ್ದರು. ನಿಜಲಿಂಗಪ್ಪನವರ ಕಾಲದಿಂದ ಇದೇ ಪದ್ಧತಿಯನ್ನು ಕಾಂಗ್ರೆಸ್ಸು ಅನುಸರಿಸ್ತಾ ಬರ್ತಾ ಇದೆ. ಇವತ್ತು ಕೂಡ ಅವರನ್ನು ಲಾಠಿಗಳಲ್ಲಿ ಬುದ್ಧಿ ಕಲಿಸುವಂಥ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಮೀಸಲಾತಿ ಕೇಳ್ತಾ ಇರೋದು, ನೀವು ಕೊಡ್ತೀರಾ ಬಿಡ್ತೀರಾ ಅದನ್ನು ಹೇಳ್ರಿ ಅವರಿಗೆ. ಅದನ್ನು ಬಿಟ್ಟು ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ನಾವು ಒಳಗೂ ಹೊರಗೂ ಕೂಡ ನಾವು ಹೋರಾಟ ಮಾಡ್ತೇವೆ. ಇವಾಗ ಕಾಂಗ್ರೆಸ್ನ ನೀತಿ ಹೇಗಿದೆ ಅಂತಂದರೆ ಕೈಯಲ್ಲಿ ಶರಣು ಕಂಕಳಲ್ಲಿ ದೊಣ್ಣೆ ಅನ್ನೋ ಗಾದೆ ಅಂತಿದೆ. ಆದ್ದರಿಂದ ಇದನ್ನು ನಾವು ಕೊನೆಯ ಹಂತದವರೆಗೂ ಹೋರಾಟ ಮಾಡ್ತೇವೆ. ಯಾರು ಮುಗ್ಧರು? ಯಾರು ನೋಡಿ, ಆ ಸಮಾಜವೇ ಮುಗ್ಧರೇನಲ್ಲ, ಬುದ್ಧಿವಂತರೇ.
ಪಂಚಮಸಾಲಿ ಹೋರಾಟಗಾರರು ಮುಗ್ಧರು.
ಈ ರೀತಿ ಪದಗಳನ್ನು ಈ ಸರ್ಕಾರ ಬಳಕೆ ಮಾಡಬಾರ್ದು. ಯಾರು ಮುಗ್ಧರಲ್ಲ, ಬುದ್ಧಿವಂತರೇ. ಆದರೆ ಹಕ್ಕನ್ನು ಕೇಳೋದು ಮುಗ್ಧರ? ನಮ್ಮ ಹಕ್ಕು ಕೇಳಿದರೆ ಅವರನ್ನು ನೀವು ನೋಡ್ರಿ.
ಬಿಜೆಪಿ ಅವ್ರನ್ನ ಹಾದಿ ತಪ್ಪಿಸ್ತಾ ಇದ್ದಾರೆ.
ಹಾಗಿದ್ರೆ ನಮ್ಮ ವಿರುದ್ಧವೂ ಕೂಡ ಆವತ್ತು ಹೋರಾಟ ಮಾಡಿದ್ರಲ್ಲ, ಆವತ್ತು ಯಾರು ದಾರಿ ತಪ್ಪಿಸಿದ್ರು? ಇವತ್ತು ಆ ನಾಯಕರು, ಮುಂಚೂಣಿಯಲ್ಲಿದ್ದ ನಾಯಕರು ಎಲ್ಲೋದ್ರು? ಇದ್ದಕ್ಕಿದ್ದಂಗೆ ಸ್ವಾಮೀಜಿಯನ್ನು ಬೀದಿಯಲ್ಲಿ ಬಿಟ್ಟು ತುಂಡ ಅಧಿಕಾರಕ್ಕಾಗಿ ಹೋಗಿರೋರು ಅವರು ಮುಗ್ಧರ? ಹೇಳಿ ಅವರಿಗೆ, ಮುಖ್ಯಮಂತ್ರಿಗಳಿಗೆ ಹೇಳಿ, ಅವರ ನಾಯಕರು ನೀವು ಇಟ್ಕೊಂಡಿದ್ದೀರಲ್ಲ, ನೀವು ಅವರಿಗೆ ಬಿಸ್ಕೆಟ್ ಹಾಕಿ ಇಟ್ಕೊಂಡಿದ್ದೀರಲ್ಲ, ಅವ್ರಿಗೆ ಹೇಳಿ ಕೇಳಿ ಈ ಮಾತನ್ನು.